ಮೊನ್ನೆ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಜಿಲ್ಲೆಯ ಕೆಲವೇ ಕೆಲವರ ಮನಸ್ಸಲ್ಲಿ ಗೊಂದಲದ ವಿಷಯವನ್ನು ಅಲ್ಲಲ್ಲಿ ಚರ್ಚೆ ಮಾಡೋದಕ್ಕೆ ಇವತ್ತು ನಾನು ಸ್ಪಷ್ಟೀಕರಣ ಕೊಡಬೇಕಂತೇಳಿ ನಿಮ್ಮ ಮೂಲಕ ನಾನು ಬಯಸಿದ್ದೇನೆ ನಾನು ಈಗಾಗಲೇ ಕೊಡಬೇಕಾಗಿತ್ತು ಮತ್ತು ನನ್ನ ವೈಯಕ್ತಿಕ ಕೆಲಸಗಳಿಗೋಸ್ಕರ ಒಂದು ಎರಡು ಮೂರು ದಿನಗಳಲ್ಲಿ ದಿನಗಳಿಂದ ನಾನು ಬೇರೆ ಕಡೆ ನನ್ನ ಕೆಲಸದಲ್ಲಿದ್ದೆ ಹಾಗಾಗಿ ನಿಮ್ಮ ಜೊತೆ ನಾನು ಮಾತಾಡೋಕ್ಕಾಗಿಲ್ಲ ಬಿ ಸಿ ಸಿ ಸ್ಪರ್ಧೆ ಮಾಡಿದಂಥ ನನ್ನ ಮಗ ಯಾಕೆ ವಾಪಸ್ ತಗೊಂಡ್ರು ಅನ್ನುವಂಥ ವಿಷಯದ ಬಗ್ಗೆ ಮಾತ್ರ ನಾನು ಮಾತಾಡ್ತೇನೆ ನೋಡಿ ನಮ್ಮ ಪಕ್ಷದಲ್ಲಿ ಗೆದ್ದಂಥದ್ದು ಕೆ ಜಿ ಎಫ್ ಕ್ಷೇತ್ರದಲ್ಲಿ ಒಂದೇ ಒಂದು ಜಿಲ್ಲೆಯಲ್ಲಿ ಅದರ ಜೊತೆಗೆ ಕೋಲಾರಲ್ಲಿ ನಮ್ಮ ವರ್ತೂರ್ ಪ್ರಕಾಶ್ ಅವರು ನನ್ನ ಮಾಜಿ ಸಚಿವರಾದಂಥ ವರ್ತೂರ್ ಪ್ರಕಾಶ್ ಅವರ ಪರವಾಗಿ ಒಬ್ಬರು ಗೆದ್ದಂಥವ್ರು ಇದ್ದರು ಇವನ್ನ ಕೇಳಿ ನಾನು ನಾಮಿನೇಷನ್ ಮಾಡಿಸ್ತೀನಿ ಅಂತ ಹೇಳಿದ್ದೆ ಮತ್ತು ನಮ್ಮ ಬಾಗೇಪಲ್ಲಿ ಕೂಡ ಅವರು ನಮ್ಮ ಮುಖಂಡರು ಅಲ್ಲಿ ವಿಧಾನಸಭೆಗೆ ಸ್ಪರ್ಧೆ ಮಾಡಿದಂಥ ಒಬ್ಬ ನಾಯಕರು ಅವರ ಪರವಾಗಿ ಎರಡು ಓಟ್ ಇತ್ತು ಹೇಳಿದಾಗ ಅವರೆಲ್ಲರನ್ನು ಕೂಡ ನಾನು ವಿನಂತಿ ಮಾಡಿದೆ ಆಯಿತು ಹೇಳಿದಾಗ ಆಮೇಲೆ ನಾವು ನಾಮಿನೇಷನ್ ಮಾಡಿಸಿದ್ದೆ ನಾಮಿನೇಷನ್ ಮಾಡೋಕೆ ಮುಂಚೆನೂ ಕೂಡ ನಾನು ಒಟ್ಟು ಕಟ್ಟೋಷರಿಗೆ ನಾನು ತಿಳಿಸಿ ಮಾಡೋಕ್ಕೆ ಹೊರಟಿದ್ದೀನಿ ದಯಮಾಡಿ ನೀವು ನಮಗೆ ಸಹಾಯ ಮಾಡಿ ಅಂತೇಳಿ ನನಗೆ ಹೇಳಿದೆ ನಿಮ್ಗೆ ಸೂಚಿಕರೇ ಇಲ್ಲ ನಿಮ್ಗೆ ಹೆಂಗ್ ನಾಮಿನೇಷನ್ ಮಾಡೋಕ್ಕಾಗತ್ತೆ ಅಂತೇಳಿ ಅವರು ಮಾತಾಡಿದ್ರು ಆದ್ರೂ ಅವರು ಮಂತ್ರಿಗಳಾದವರು ಮತ್ತೆ ನಮ್ಮ ನಾಮಿನೇಷನ್ ಮಾಡಿ ಆದರೂ ಆಮೇಲೆ ಬರ್ತೀನಿ ನೀವು ಸಹಾಯ ಮಾಡಿ ಅಂತ ಹೇಳಿದೆ ನಾಮಿನೇಷನ್ ಮಾಡಿ ಆದಮೇಲೆ ಅವ್ರನ್ನ ನಾನು ಕೇಳ್ಕೊಂಡು ಈಗ ಮಾಡಿದ್ದೀನಿ ನೀವು ಸಹಾಯ ಮಾಡಿ ಅಂತ ಒಂದೆರಡು ನಿಮಿಷ ಮಾತಾಡ್ತೀನಿ ಅಂತ ಹೇಳಿ ಫೋನ್ ಇಟ್ಟರು ಮತ್ತೆ ನಮಗೂ ಅವ್ರಿಗೂ ಸಂಪರ್ಕನಿಲ್ಲ ಮತ್ತೆ ನಮ್ಮ ಮುಖಂಡರುಗಳಾದಂತಹ ಬೆಗ್ಲಿ ಪ್ರಕಾಶ್ ನಮ್ಮ ಬಂಕ್ ಮಂಜು ಅವರಾಗ್ಲಿ ಸಿ ಎಂ ಆರ್ ಶ್ರೀನಾಥವ್ರಾಗ್ಲಿ ಇವ್ರಿಗೆಲ್ಲರಿಗೂ ವಿಷಯ ತಿಳಿಸಿದ್ದೀನಿ ಸಹಾಯ ಮಾಡಿಸಿ ಅಂತ ಕೊನೆಗಳಿಗೆವರೆಗೂ ಅವರು ನಮ್ಗೆ ಸಹಾಯ ಮಾಡಕ್ಕೆ ಬಂದಿಲ್ಲ ನಾನು ಕೇಳಿದಾಗ ಅವರು ತುರ್ಪಕ ಏನು ಹೇಳಿದ್ರೆ ಇಲ್ಲ ನಾನು ಗೋವಿಂದ ಗೌಡ್ರು ಸಿಂಡಿಕೇಟಲ್ಲಿ ನಾನು ಸ್ಪರ್ಧೆ ಮಾಡಿಸೋದು ಹಂಗಾಗಿ ನಿಮ್ಗೆ ಓಟ್ ಹಾಕ್ಸಕ್ ಆಗೋದಿಲ್ಲ ಅವ್ರು ನನ್ನ ಮಾತು ಕೇಳೋದಿಲ್ಲ ಅಂತ ಹಂಗಂದ್ರು ಅವರು ಹಂಗಾಗಿ ನಾನು ಯಾವ ರೀತಿ ಧೈರ್ಯ ಮಾಡಲಿ ಒಂದು ನಮಗೆ ಗೋವಿಂದ ಗೌಡ್ರು ಪರವಾಗಿ ನಾನು ನಿಲ್ಲಿಸ್ತೀನಿ ಅಂತಂದಾಗ ನಾವು ಸೋತಿದ್ದೆ ಆ ಸಿ ಬ್ಯಾಂಕ್ ದುರ್ಬಳಕೆಯಿಂದ ನಮ್ಮ ಕೆಜಿಎಫ್ ಕ್ಷೇತ್ರದಲ್ಲಿ ನಾವು ಸೋತಿದ್ದೀವಿ ನನ್ನ ಕ್ಷೇತ್ರದ ಜನರ ಹಿತಕ್ಕೋಸ್ಕರ ನಮ್ಮ ಪಕ್ಷದ ನಮ್ಮ ಕ್ಷೇತ್ರದಲ್ಲಿ ಬೆಳವಣಿಗೆಗೋಸ್ಕರ ನಮ್ಮ ಕ್ಷೇತ್ರದ ಸಾವಿರಾರು ಜನ ಭಾರತೀಯ ಕಾರ್ಯಕರ್ತರ ಭವಿಷ್ಯಕ್ಕೋಸ್ಕರ ನಾವು ಎಲ್ಲಾ ಮುಖಂಡಗಳಲ್ಲಿ ಚರ್ಚೆ ಮಾಡಿ ನಮ್ಮ ಪಕ್ಷದ ಮುಖಂಡರು ನಮ್ಮ ತಾಲೂಕಿನ ಜೊತೆಲಿ ತಾಲೂಕಿನ ಮುಖಂಡರ ಜೊತೆ ಚರ್ಚೆ ಮಾಡಿ ನಾವು ನಿಂತರೆ ಗೆಲ್ಲುವಂತ ಮತ ನಮ್ಮ ಹತ್ರ ಇದೆಯಾ ಇಲ್ಲ ಅನ್ನುವಂಥದ್ದನ್ನ ಮತ್ತೆ ನಮ್ಮ ಪಕ್ಷದಲ್ಲಿ ಇದ್ದಂತ ನಮ್ಮ ಜಿಲ್ಲೆಯ ಒಟ್ಟು ಪ್ರಕಾಶ್ ಅವರು ಅವ್ರಿಗೆ ಸಹಾಯ ನಾವು ನಮಗೆ ಸಹಾಯ ಮಾಡಿದ್ರೆ ನಾವು ಖಂಡಿತ ಗೆಲ್ಲಕ್ಕೆ ಸಾಧ್ಯ ಆಯಿತು ಆ ನಾವು ಗೆಲ್ಲಕ್ಕೆ ಸಾಧ್ಯ ಆಗದಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಮುಂದೇನು ಅನ್ನುವಂತ ಸಂದರ್ಭ ಬಂದಾಗ ಈ ಜಿಲ್ಲೆಯಲ್ಲಿ ಸಿ ಬ್ಯಾಂಕಲ್ಲಿ ಕಳೆದ ಹತ್ತು ವರ್ಷಗಳಿಂದ ಏಳೆಂಟು ವರ್ಷಗಳಿಂದ ಅಂತ ಇಟ್ಕೊಳ್ಳಿ ನಡೆದಂತ ಹಣ ದುರ್ಬಳಕೆ ಇದೆಲ್ಲವೂ ಕೂಡ ಸಾರ್ವಜನಿಕವಾಗಿ ಜನರ ಮುಂದೆ ಇದು ಯಾವುದು ಸತ್ಯ ಸುಳ್ಳು ಅನ್ನುವಂಥದ್ದು ಬರಬೇಕಾಗಿದೆ ಅದಕ್ಕೆ ಈ ಜಿಲ್ಲೆಯಲ್ಲಿ ಚುನಾವಣೆಯಲ್ಲಿ ಅವ್ರು ಯಾರೇ ಸ್ಪರ್ಧೆ ಮಾಡ್ಲಿ ಅವ್ರು ಯಾರನ್ನ ಮಾಡ್ಕೋಲಿ ನಮ್ಗೆ ಅದಕ್ಕೆ ಸಂಬಂಧ ಇಲ್ಲ ಆ ಒಳ್ಳೆ ರೀತಿಯಲ್ಲಿ ಆಡಳಿತ ನಡೆಸುವಂಥವ್ರು ಬರಬೇಕು ಸಹಕಾರಿ ಕ್ಷೇತ್ರ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ರೈತರಿಗೆ ಬೆನ್ನೆಲುಬಾಗಿ ನಿಲ್ಬೇಕು ಮತ್ತೆ ಬಡವರಿಗೆ ಅದು ಬೆನ್ನೆಲುಬಾಗಿ ನಿಲ್ಬೇಕು ಮಹಿಳೆಯರಿಗೆ ಬೆನ್ನೆಲುಬಾಗಿ ನಿಲ್ಬೇಕು ಅನ್ನುವಂತ ಒಂದು ಸಂಸ್ಥೆ ಆ ಸಂಸ್ಥೆ ಇವತ್ತು ನೂರಾರು ಕೋಟಿ ಆಗರಣ ಆಗಿದೆ ಕೇವಲ ನಮ್ಮ ಕ್ಷೇತ್ರದಲ್ಲೇನೆ ಒಂದು ಸಾವಿರಕ್ಕೂ ಹೆಚ್ಚು ಶ್ರೀಶಕ್ತಿ ಸಂಘಗಳನ್ನ ಹುಟ್ಟಾಕಿದ್ದಾರೆ ಅಂದ್ರೆ ಹುಟ್ಟಾಕಿದ್ದಾರೆ ಅಂತ ಹೇಳಿ ಅವ್ರಿಗೇನು ಒಳ್ಳೇದು ಮಾಡಿದ್ದಾರೆ ಅಂತಲ್ಲ ಫೋಟು ದಾಖಲೆ ದಾಖಲೆಗಳನ್ನು ಸೃಷ್ಟಿ ಮಾಡಿ ಅವ್ರ ಹೆಸರಲ್ಲಿ ಹಣ ದುರ್ಬಳಕೆ ಡ್ರಾ ಮಾಡಿಬಿಟ್ಟಿರೋದಲ್ಲ ಕೂಡ ಮೇಲ್ನೋಟಿಗೆ ಎಲ್ಲ ಗೊತ್ತಾಗಿದೆ ನಾನು ಕೂಡ ಕಳೆದ ಏಳೆಂಟು ವರ್ಷಗಳಿಂದ ನಿರಂತರ ಹೋರಾಟ ಮಾಡ್ಕೊಂಡು ಬಂದಿದ್ದೀನಿ ಇಲಾಖೆ ಎಲ್ಲ ಅಧಿಕಾರಿಗಳಿಗೂ ದೂರ ಕೊಟ್ಟಿದ್ದೀನಿ ಅಂದಿನ ಮಂತ್ರಿಗಳಾದಂತಹ ಸೋಮಶೇಖರ್ ಕೂಡ ದೂರ ಕೊಟ್ಟೆ ಏನು ಪ್ರಯೋಜನ ಆಗಿಲ್ಲ ಅವರು ಸುಮ್ಮನೆ ಆಗ್ಬಿಟ್ರು ಹಿಂಗಾಗಿ ನಮ್ಮ ಪ್ರಯತ್ನಕ್ಕೆ ಫಲ ಸಿಕ್ಕಿಲ್ವಲ್ಲ ಮುಂದೆ ಆದ್ರೂ ಸಿಕ್ಕಲಿ ಜಿಲ್ಲೆ ಜನರು ಸಿ ಬ್ಯಾಂಕ್ ಇಂದ ಆ ಒಳ್ಳೆ ರೀತಿಯಲ್ಲಿ ಬದುಕುವಂತ ಒಂದು ಒಳ್ಳೆ ವಾತ ವಾತಾವರಣ ನಿರ್ಮಾಣ ಆಗಲಿ ಅನ್ನುವಂಥ ದೃಷ್ಟಿ ಮತ್ತೆ ನಾವು ನಮ್ಮ ಮಗನ ನಿಲ್ಲಿಸಿದ ಮೇಲೆ ನಾವು ಗೆಲ್ಲಲೇಬೇಕು ಅಂತಂದಾಗ ನಮ್ಮ ಪಕ್ಷದಲ್ಲಿ ನಮಗೆ ಇಲ್ಲಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ನಮ್ಮ ಮುಖಂಡಗಳು ಆ ಅವರಲ್ಲಿ ಇರ್ತಕ್ಕಂಥ ಮತವನ್ನು ನಮಗೆ ಸಹಾಯ ಮಾಡಿದ್ರೆ ಗೆಲ್ತಾ ಇದ್ವಿ ಆದ್ರೆ ಅವ್ರು ಆಗೋದಿಲ್ಲ ನಾವು ಗೋವಿಂದ ಗೌಡ್ರ ಪರವಾಗಿ ಗೆಲ್ತೀವಿ ಅಂತ ಹೇಳಿದ್ರಲ್ಲ ಹಂಗಾಗಿ ನಮ್ಮ ಕ್ಷೇತ್ರದ ಜನರ ಮುಖಂಡಗಳ ಹತ್ರ ನಾನು ಚರ್ಚೆ ಮಾಡಿ ನಾನು ವಾಪಸ್ ತೆರಳತಕ್ಕಂಥ ನಿರ್ಧಾರ ಮಾಡಿದ್ದೀನಿ ಇದಕ್ಕೆ ಯಾವುದೇ ಬಣ್ಣ ಕಟ್ಟುವಂತ ಆ ಅಗತ್ಯ ಇಲ್ಲ ಆಮೇಲೆ ಇಂತ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಾಮಾನ್ಯವಾಗಿ ಜನರು ಏನ್ ಮಾತಾಡ್ತಾರೆ ಅಂತ ಹೇಳಿದ್ರೆ ಇಲ್ಲಿ ಚೆಲ್ಲದ ಆರೋಪಗಳನ್ನ ಮಾಡ್ತಾರೆ ಅದಕ್ಕೆ ನಾನು ಎಲ್ಲವನ್ನು ಉತ್ತರ ಕೊಡೋಕೆ ಹೋಗೋದಿಲ್ಲ ಕಾಲ ನಿರ್ಣಯ ಮಾಡುತ್ತೆ